Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮ ಏರಿಯಾ ಅಂದರೆ ನಮ್ಮೂರಲ್ಲಿ ನಮ್ಮ ಏರಿಯಾ ಅಂದರೆ ನಮ್ಮನೆ ಪಕ್ಕದಲ್ಲಿ ಗಣೇಶನ ಕೂರಿಸಿದ್ರು. ಅವರು ಗಣೇಶನ ಬಿಡ್ತಾಯಿದ್ರು, ಗೌರಿ ಗಣೇಶನ್ನ. ಅದಕ್ಕೆ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾವ ಥರ ಬಿಡ್ತಾರೆ ನಮ್ಮೂರಲ್ಲಿ ಎಲ್ಲಿ ಅಂತ. ನಮ್ಮ ಸುಮಾರು ಹೋದ ವರ್ಷ ಸುಮಾರು ಜನ ಪೂಜಿದ್ರು, ಆದರೆ ಈ ಸಲ ಜಾಸ್ತಿ ಏನು ಯಾರು ಗ್ರ್ಯಾಂಡಾಗಿ ಅಷ್ಟು ಗ್ರ್ಯಾಂಡಾಗಿ ಯಾರೂ ಮಾಡಲೇ ಇಲ್ಲ. ಮತ್ತು ನಮ್ಮ ಮನೆ ಪಕ್ಕದಲ್ಲಿ ಕೂಡ ಕೂರಿಸ್ತಾಯಿದ್ರು, ಆದರೆ ಎಲ್ಲ ಕೂಡ ಕೆಲ್ಸಕ್ಕೆ ಹೊರ್ಟೋಗ್ಬಿಡ್ತಾರೆ, ಆಮೇಲೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಅವರು ಕೂಡ ಕೂರಿಸ್ಲಿಲ್ಲ. ಇದು ನಮ್ಮ ಅತ್ತೆ ಮನೆ ಕಡೆದು ಗಣೇಶ. ಆದರೆ ಕೂರಿಸಿ ಒಂದು ಮೂರು ನಾಲ್ಕು ದಿನ ಆಗಿದೆ. ಇವಾಗ ಐದು ದಿನ ಆಗಿರಬೇಕು ಅನಿಸುತ್ತೆ, ಇವಾಗ ಬಿಡ್ತಾ ಇದ್ದಾರೆ. ನಮ್ಮೂರಲ್ಲಿ ಯಾವ ಥರ ಅಂದರೆ ಗಣೇಶ ಗೌರಿ ಗಣೇಶನ ಬಿಡುವಾಗ ಊರಲ್ಲಿ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಕೂಡ ಒಂದೊಂದು ಮನೇಲಿ ಎಲ್ಲ ಪ್ರತಿಯೊಬ್ಬರು ಕೂಡ ಹೋಗ್ತಾರೆ. ಆದರೆ ನಮ್ಮ ಕಡೆ, ನಮ್ಮ ಮೈಸೂರು ಕಡೆ ಯಾರೂ ಹೋಗಲ್ಲ, ಬರೀ ಹುಡುಗರು ಮಾತ್ರ ಡ್ಯಾನ್ಸ್ ಗೀನ್ಸ್ ಮಾಡಿಕೊಂಡು ಇದು ಮಾಡಿಕೊಂಡು ಹುಡುಗರು ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಆದರೆ ಈ ಊರಲ್ಲಿ ಆ ಥರ ಅಲ್ಲ. ನಮ್ಮ ಹಸ್ಬೆಂಡ್ ಊರಲ್ಲಿ ಮನೇಲಿ ಪ್ರತಿಯೊಬ್ಬರು ಕೂಡ ಹೋಗ್ತಾರೆ ಗಣೇಶನ ಬಿಡೋತಕ್ಕೆ. ನೋಡಿ ಇಲ್ಲಿ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ ಅಂತ. ನಮ್ಮ ಮನೆಗೂ ಅದಕ್ಕೂ ತುಂಬ ದೂರ ಇದೆ, ಅದಕ್ಕೆ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಕೂಡ ಬಂದು ಕೂತ್ಕೊಂಡಿದ್ದೀವಿ. ಅದು ಇನ್ನೂ ತುಂಬ ದೂರ ಇದೆ ಬರೋದು. ನಾನು ಮತ್ತು ನನ್ನ ಮಗಳು, ನಮ್ಮ ಹಸ್ಬೆಂಡ್ ಮೂರು ಜನನೂ ಕೂಡ ಬಂದು ಕೂತ್ಕೊಂಡಿದ್ದೀವಿ. ಇದು ಫೋರ್ ಬೈ ಅಂತ. ಫಸ್ಟು ನಮ್ಮ ಮನೆಯವರು ಇಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಇವಾಗ ಕೊರೋನಾ ಟೈಮ್ ಬಂತಲ್ಲ, ಆವಾಗ ಎಲ್ಲನೂ ಕೂಡ ತೆಗ್ದಾಕ್ಬಿಟ್ಟಿದ್ದಾರೆ. ಜಾಸ್ತಿ ಯಾರನ್ನೂ ಕೂಡ ಸೇರಿಸಲ್ಲ, ಆದರೆ ಗಣೇಶನ ಬಿಡುವಾಗ ಮಾತ್ರ ಇಲ್ಲಿಗೆ ಸೇರಿಸ್ತಾರೆ ಅಷ್ಟೇ. ಪರ್ಮಿಷನ್ ಇಲ್ಲದೆ ಇದ್ರ ಒಳಗಡೆ ಯಾರನ್ನೂ ಕೂಡ ಬಿಡಲ್ಲ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆದರೆ ಹೋದ ವರ್ಷ ಮಾತ್ರ ಇದಕ್ಕಿಂತ ತುಂಬ ಗ್ರ್ಯಾಂಡಾಗಿತ್ತು, ತುಂಬ ಸಖತ್ತಾಗಿ ಮಾಡಿದರು. ಆದರೆ ಈ ಸಲ ಸ್ವಲ್ಪ ಗ್ರ್ಯಾಂಡ್ ಏನೂ ಇರಲಿಲ್ಲ, ಸಿಂಪಲಾಗಿ ಮಾಡಿದರು. ಆದರೆ ತುಂಬ ಚೆನ್ನಾಗಿತ್ತು ಗಣೇಶ. ಆದರೆ ಲೈಟ್ ಬೆಳಕು ಬೆಳಕಿಗೂ ಅದಕ್ಕೂ ಅದು ಕ್ಲೀನಾಗಿ ಅಷ್ಟು ಕ್ಲಿಯರಾಗಿ ಏನೂ ಕಾಣಿಸ್ತಾ ಇರಲಿಲ್ಲ. ಬನ್ನಿ ಯಾವ ಥರ ಮಾಡಿದ್ದಾರೆ ಏನು ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ಕಾವಲಿ ಮತ್ತು ಹೊಳೆ ಕೆರೆ ಅಂತ ಇರುತ್ತೆ ಅಲ್ವಾ, ಅಲ್ಲಿ ತಗೊಂಡೋಗ್ಬಿಡ್ತಾರೆ. ನಮ್ಮ ಊರಲ್ಲೂ ಕೂಡ ಕೆರೆ ಇದೆ, ಅಲ್ಲಿ ತಗೊಂಡೋಗ್ಬಿಡ್ತಾರೆ. ಇದು ಫೋರ್ ಬೈ ಅಂತ. ಇದು ಶಿವನ ಸಮುದ್ರದಲ್ಲಿ ಇರೋದು. ಇಲ್ಲೇ ಕರೆಂಟ್ ತಯಾರಿ ಕೂಡ ಮಾಡ್ತಾರೆ. ಆದರೆ ಅದ್ರ ಕೆಳಗಡೆ ಎಲ್ಲ ಹೋಗೋಕ್ಕೆ ಬಿಡಲ್ಲ ಅವರು. ನಾನು ಅದ್ರ ವೀಡಿಯೋ ಎಲ್ಲ ಮಾಡಿಲ್ಲ. ಗಣೇಶನ ಎಲ್ಲಿ ಬಿಡ್ತಾರೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಅದ್ರ ಕೆಳಗಡೆ ಎಲ್ಲ ಹೋದರೆ ಸುಮಾರು ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಸಖತ್ತಾಗಿದೆ. ಶಿವನ ಸಮುದ್ರಮ್ ಅಂದ್ರೇ ಜಲವಿದ್ಯುತ್ತು ಇಲ್ಲೇ ಅಲ್ವಾ ತಯಾರಿ ಮಾಡೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಬನ್ನಿ ಯಾವ ಥರ ಮಾಡಿದ್ದಾರೆ ಏನು ಅಂತ ನೋಡೋಣ, ಯಾವ ಥರ ಬಿಡ್ತಾರೆ ಅಂತ ಕೂಡ ಕೊನೆಯಲ್ಲಿ ನೋಡಿ, ತುಂಬ ಸಖತ್ತಾಗಿದೆ.
ಇವಾಗ ನೀರಿದೆ ಅಲ್ವಾ, ನೀರ ಹತ್ರ ಹೋಗ್ತಾ ಇದ್ದೀವಿ. ಇದೇ ಫೋರ್ ಬೈ ಅಂತ. ಇಲ್ಲೇ ನಮ್ಮ ಮನೆಯವರು ತುಂಬ ಜನ ಕೆಲಸ ಮಾಡ್ತಾಯಿದ್ರು. ತುಂಬ ನಮ್ಮ ಮನೆಯವರೇ ಅಂತಲ್ಲ, ತುಂಬ ಜನ ಇದ್ದರು. ಆದರೆ ಈ ಕೊರೋನಾ ಟೈಮ್ ಬಂತು ಅಲ್ವಾ, ಆವಾಗ ಎಲ್ಲನೂ ಕೂಡ ತೆಗ್ದಾಕ್ಬಿಟ್ರು. ಶಿಫ್ಟ್ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ ಎರಡು ಎರಡು ಮತ್ತು ಎರಡು ದಿನ, ಮತ್ತು ಮಧ್ಯಾಹ್ನ ಎರಡು ದಿನ, ಮತ್ತು ಸಾಯಂಕಾಲ ಎರಡು ದಿನ, ಆ ಥರ ನೈಟು ಎರಡು ದಿನ ಆ ಥರ ಮಾಡ್ತಾಯಿದ್ರು. ಮತ್ತು ಎರಡು ದಿನ ವಾರದಲ್ಲಿ ಎರಡು ದಿನ ರಜೆ ಕೂಡ ಸಿಗ್ತಾಯಿತ್ತು. ಇದು ಇಲ್ಲಿ ಇದು ಫಸ್ಟು ನಾವು ಹೋದಾಗ ಈ ಥರ ಇರುತ್ತೆ. ಇದರಿಂದ ಇನ್ನೂ ಮುಂದಕ್ಕೆ ಹೋದಾಗ ಒಂಥರ ಮಿಷಿನ್ ಎಲ್ಲ ಇರುತ್ತೆ, ಮತ್ತು ಒಂಥರ ಇರುತ್ತೆ. ಅದನ್ನು ಹೇಗೆ ಹೇಳಬೇಕು ಅಂತ ನಂಗೆ ಗೊತ್ತಿಲ್ಲ, ಆದರೆ ತುಂಬ ಭಯ ಆಗುತ್ತೆ ಅದರಲ್ಲಿ ಹೋಗೋಕ್ಕೂ ಕೂಡ. ಒಂಥರ ಟ್ರೈನ್ ಥರ ಕಂಬಿಗಳಿರುತ್ತೆ, ಒಂಥರ ಇದಿರುತ್ತೆ, ಅದ್ರ ಮೇಲೆ ಕೂತ್ಕೊಂಡು ಕೆಳಗಡೆಗೆ ಹೋಗಬೇಕು ಮತ್ತು ಮೇಲ್ಗಡೆಗೆ ಹೋಗಬೇಕು, ಆ ಥರ ಎಲ್ಲ ಇರುತ್ತೆ. ತುಂಬ ಭಯ ಆಗುತ್ತೆ ಅದೆಲ್ಲ ನೋಡಿದ್ರೆ. ಇದು ಫಸ್ಟ್ ಫಸ್ಟ್ ಸಿಗುವಂಥದ್ದು ಫೋರ್ ಬೈ ಇದು.
ಸ್ವಲ್ಪ ಜನ ಇದ್ದಾರೆ, ಇನ್ನೊಂದು ಸ್ವಲ್ಪ ಜನ ಎಲ್ಲನೂ ಕೂಡ ತೆಗ್ದಾಕ್ಬಿಟ್ಟಿದ್ದಾರೆ, ಸ್ವಲ್ಪ ಜನ ಮಾತ್ರ ಇದ್ದಾರೆ. ಈ ಊರಲ್ಲಿ ಯಾರೇ ಗಣೇಶನ ಬಿಡಬೇಕು ಅಂದರೂ ಕೂಡ ಇಲ್ಲಿಗೆ ಫೋರ್ ಬೈಗೆ ಬಂದು ಗಣೇಶನ ಬಿಡ್ತಾರೆ. ಇದರಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಇದು ಸಿಗುತ್ತೆ, ಜಲವಿದ್ಯುತ್ ತಯಾರಿ ಮಾಡ್ತಾರೆ ಅಲ್ವಾ, ಅದರದ್ದು ಇದೆಲ್ಲ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ನನ್ನ ನಮ್ಮ ಅಪ್ಪ ಅಮ್ಮನ್ನ ನನ್ನ ಮದುವೆ ಆದ ಹೊಸದಲ್ಲಿ ಎಂಗೇಜ್ಮೆಂಟ್ ಆದಾಗ ಕರ್ಕೊಂಡು ಬಂದಿದ್ದರು ನಮ್ಮ ಹಸ್ಬೆಂಡು. ಆದರೆ ನನ್ನಂತೂ ಒಂದು ಸಲನೂ ಕೂಡ ಇದ್ರ ಒಳಗಡೆ ಕರ್ಕೊಂಡು ಹೋಗಿಲ್ಲ, ನಾನು ನೋಡಿಲ್ಲ. ಆದರೆ ಈ ಊರವರು ವೀಡಿಯೋ ಹಾಕ್ತಾರೆ ಅಲ್ವಾ, ಅವಾಗ ನೋಡಿದ್ದೀನಿ ಒಳಗಡೆ ಎಲ್ಲ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಇಲ್ಲೇ ಯಾವಾಗಲೂ ಕೂಡ ಈ ಊರವರೆಲ್ಲ ಇಲ್ಲೇ ಬಿಡೋದು ಗಣೇಶನ್ನ. ಬನ್ನಿ ಯಾವ ಥರ ಬಿಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ನಮ್ಮೂರ ಕಡೆ ಈ ಥರ ಏನಿಲ್ಲ, ಇದನ್ನು ಚಾನಲ್ ಅಂತ ಕರೀತಾರೆ ಈ ಕಡೆ. ಆದರೆ ನಮ್ಮೂರ ಕಡೆ ಈ ಥರ ಏನಿಲ್ಲ. ನಮ್ಮೂರ ಕಡೆ ಕೆರೆ ಮತ್ತು ಹೊಳೆ ಮತ್ತು ಕಾವಲಿ ಥರ ಇದೆ, ಅಲ್ಲಿ ತಗೊಂಡೋಗಿ ಬಿಡ್ತಾರೆ. ಇದು ತುಂಬ ಆಳ ಇದೆ. ಆ ಕಡೆಯಿಂದ ಹೋಗಿ ಗಣೇಶನ ಇಳಿಸ್ಕೊಂಡು ಕರ್ಕೊಂಡು ಬಂದು ಗಣೇಶನಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಮೂರು ನಾಲ್ಕು ಜನ ಇದನ್ನು ತಗೊಂಡು ಗಣೇಶನ ನೀರಲ್ಲಿ ಒಂದು ತ್ರೀ ರೌಂಡು ಸುತ್ತಿಸ್ಬಿಟ್ಟು ಅದನ್ನು ಮುಳುಗಿಸ್ತಾರೆ. ನೋಡೋಕ್ಕೊಂಥರ ಖುಷಿ ಆಗುತ್ತೆ. ನಾನಂತೂ ನಮ್ಮೂರಲ್ಲಿದ್ದಾಗ ಯಾವಾಗಲೂ ಕೂಡ ನಾನು ನೋಡಿಲ್ಲ. ನಾನು ಮದುವೆ ಆದಮೇಲೆ ನಮ್ಮ ಹಸ್ಬೆಂಡು ಈ ಥರ ಪ್ರತಿ ವರ್ಷ ಕೂಡ ಕರ್ಕೊಂಡು ಬಂದು ಈ ಥರ ತೋರಿಸ್ತಾರೆ. ಆದರೆ ನಮ್ಮೂರ ಕಡೆ ಜಾಸ್ತಿ ಬೆಳಿಗ್ಗೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಆ ಟೈಮಲ್ಲಿ ಬಿಡ್ತಾರೆ. ಇಲ್ಲಿ ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ ಗಣೇಶನ ಬಿಡೋದು. ನೈಟು ನೈಟ್ ಟೈಮು ಹನ್ನೆರಡು ಗಂಟೆ ರಾತ್ರಿ ಆಗುತ್ತೆ ಗಣೇಶನ ಬಿಡೋದು. ನಮ್ಮೂರ ಕಡೆ ಆ ಥರ ಏನಿಲ್ಲ, ಬೆಳಕಿದ್ದಾಗಲೇ ಬಿಟ್ಬಿಟ್ಟು ಬಂದುಬಿಡ್ತಾರೆ.
ಈಗ ಗೌರಿ ಗಣೇಶ ಎರಡೂ ಕೂಡ ಬಿಟ್ಟಾಯಿತು. ಇವಾಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲ. ಆದರೆ ಗೌರಿ ಗಣೇಶ ಬಿಡುವಾಗ ಪ್ರಸಾದ ಮಾಡಿಸಿರ್ತಾರೆ. ಹೋದ ಸಲ ಎರಡು ಎರಡು ಗಣೇಶ ಎರಡು ಏರಿಯಾದವರು ಕೂಡ ಒಂದೇ ಸಲ ಬಿಡ್ತಾಯಿದ್ರು. ಎರಡು ಏರಿಯಾವರು ಕೂಡ ಪ್ರಸಾದ ಮಾಡಿಸಿದ್ರು. ಒಬ್ಬರು ಕೇಸರಿ ಬಾತು ಮತ್ತು ಬಾತ್ ಮಾಡಿಸಿದ್ರು, ಪಲಾವು. ಇನ್ನೊಬ್ಬರು ಪುಳಿಯೋಗರೆ ಮಾಡಿಸಿದ್ರು. ಹೋದ ಸಲ ಅಂತೂ ತಿನ್ನೋಕ್ಕಾಗದೇ ಇರೋಷ್ಟು ತಿಂದು ಬಂದಿದ್ದು. ಈ ಸಲ ಒಂದೇ ಗಣೇಶನ ಬಿಡ್ತಾ ಇದ್ದಿದ್ದು. ಇಲ್ಲಿ ಪಲಾವ್ ಮತ್ತು ಕೇಸರಿ ಭಾತ್ ಮಾಡಿದರು. ಈಸ್ಕೊಂಡು ಅಲ್ಲೇ ಕುತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ನಾನು, ಹಸ್ಬೆಂಡ್, ಮ ನನ್ನ ಮಗಳು ತಿಂತಾಯಿದ್ದೀವಿ. ನನ್ನ ಮಗ ಬಂದಿರಲಿಲ್ಲ, ನಮ್ಮ ಅತ್ತೆ ಮನೇಲಿದ್ದ. ಎಲ್ಲರೂ ಕೂಡ ಅಲ್ಲೇ ಕೂತ್ಕೊಂಡು ತಿಂತಾಯಿದ್ರಲ್ಲ, ನಾವು ಕೂಡ ಒಂದೇ ಸಲ ಇಲ್ಲೇ ಕೂತ್ಕೊಂಡು ತಿಂದುಬಿಟ್ಟು ಹೋಗೋಣ, ಮನೆಗೇನು ತಗೊಂಡು ಹೋಗೋದು ಅಂದ್ಬಿಟ್ಟು ಅಲ್ಲೇ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಕೂಡ ತಿಂತಾಯಿದ್ದೀವಿ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ಥರ. ನಾನು ಇದೆಲ್ಲ ನಾನು ಮದುವೆ ಆದಮೇಲೆ ನಮ್ಮ ಹಸ್ಬೆಂಡ್ ಕರ್ಕೊಬಂದು ತೋರಿಸ್ತಾ ಇರೋದು ಗಣೇಶನ ಬಿಡೋದೆಲ್ಲ. ನಾನು ಮದುವೆಗೆ ಮುಂಚೆ ಯಾವುದೇ ರೀತಿ ಎಲ್ಲೂ ಕೂಡ ನಮ್ಮ ಮನೆಯವ್ರು ಕರ್ಕೊಂಡೋಗಿ ನನಗೆ ತೋರಿಸಿರ್ಲಿಲ್ಲ. ಮದುವೆ ಆದಮೇಲೆ ನಾನು ಈ ಥರ ಗಣೇಶನ ಬಿಡೋದೆಲ್ಲ ನೋಡಿದ್ದು. ನಾವು ಇಲ್ಲೇ ಒಂದು ಹನ್ನೆರಡು ಗಂಟೆ ಆಗಿತ್ತು. ಯಾವಾಗಲೂ ಅಷ್ಟೇ ಗಣೇಶನ ಬಿಡುವಾಗ ಇಲ್ಲಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿ ನೈಟ್ ಆಗುತ್ತೆ. ಅದಕ್ಕೆ ಅಲ್ಲೇ ಕೂತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೀನಿ. ನನಗಂತೂ ಸಿಹಿ ಎಲ್ಲ ಇಷ್ಟ ಆಗಲ್ಲ. ನಾನು ಬರೀ ಪಲಾವ್ ತಿಂದೆ ಅಷ್ಟೇ. ಕೇಸರಿ ಭಾತ್ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟೆ. ನನಗಂತೂ ಸಿಹಿ ಎಲ್ಲ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ. ಚೆನ್ನಾಗಿದೆ ಪ್ಲೇಸ್, ನನಗಂತೂ ತುಂಬ ಇಷ್ಟ. ತುಂಬ ಚೆನ್ನಾಗಿ ಮಾಡಿದರು ಪಲಾವೆಲ್ಲ. ಕೇಸರಿ ಭಾತ್ ಕೂಡ ಚೆನ್ನಾಗಿತ್ತು ಮೆತ್ತ ಮೆತ್ತಗೆ. ಆದರೆ ನನ್ನ ಕೈಲಂತೂ ತಿನ್ನೋಕ್ಕಾಗಲಿಲ್ಲ. ನಮ್ಮ ಹಸ್ಬೆಂಡ್ಗೆ ಪಲಾವ್ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಯಾಕೆ ಅಂದರೆ ಅದಕ್ಕೆ ಸ್ವಲ್ಪ ಸೋಂಪೆಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು, ಅದೇ ಅದೇ ಸ್ಮೆಲ್ ಹೊಡಿತಾ ಇತ್ತು, ಅದಕ್ಕೋಸ್ಕರ. ಇವಾಗ ನಾವು ಕೂಡ ತಿಂದ್ಕೊಂಡು ಇವಾಗ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ನಮ್ಮ ಗಣಪತಿ ಬಿಟ್ಟಿದ್ದು ಹೇಗಿತ್ತು ಏನು ಅಂತ ಕಮೆಂಟ್ ಹಾಕಿ ಮತ್ತು ಲೈಕ್ ಕೊಡಿ. ಇಷ್ಟೇ ಇವತ್ತಿನ ವೀಡಿಯೋ. ಓಕೆ, ಇನ್ನೊಂದು ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್.